ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ. ಇತ್ತೀಚಿನ ದಿನಗಳಲ್ಲಿ Microfinance ಬಗ್ಗೆ ಭಾಳ ಸದ್ದಾಗ್ತಾ ಇದೆ. ಅಲ್ಲಿರೋ ದೌರ್ಜನ್ಯ, ಅಲ್ಲಿ ನಡೀತಿರೋ ದೌರ್ಜನ್ಯಗಳು, ಅಲ್ಲಿಂದ ಆಗ್ತಿರೋ ಅದರ ಸಂಬಂಧ ಆಗ್ತಿರೋ ಸಮಸ್ಯೆಗಳು, ಇದ್ರ ಬಗ್ಗೆ ನಾನು ಒಂದು ಬಡತನ ನಿವಾರಣೆಗೋಸ್ಕರ ಮೈ ಒಂದು Microfinance ಸಂಸ್ಥೆ ಏನು ಕೆಲಸ ಮಾಡ್ತಾಯಿತ್ತು, ಅದರಲ್ಲಿ ಇಪ್ಪತ್ತೊಂದು ವರ್ಷ ಮುಖ್ಯಸ್ಥನಾಗಿ ಕೆಲಸ ಮಾಡಿದ್ದೀನಿ. ಸೊ ನಾನು ನಿಮಗೆ ನಾನು ನಿಮಗೆ ಒಂದು ಒಳನೋಟ ಕೊಡ್ತೀನಿ ಅದರಲ್ಲಿ ಇದ್ರ ಸಂಬಂಧ ಏನ ಏನು ಏನಾಗ್ತಾ ಇರ್ಬೋದು, ಏನ ಇದಕ್ಕೆ ಏನು ಸಮಸ್ಯೆ ಇರ್ಬೋದು, ಹೇಗೆ ಮುಂದೆ ಹೋಗ್ಬೇಕು ನಾವು ಅಂಥೇಳಿ. ಒಂದು ಮೂವತ್ತು ವರ್ಷದ ಹಿಂದೆ ತೊಗೊಂಡು ಹೋಗ್ತೀನಿ ನಿಮ್ಮನ್ನು. ಆವಾಗ ನನಗೆ Microfinance ಬಗ್ಗೆ ಮೊದಲು ಗೊತ್ತಾಗಿದ್ದು. ಆವಾಗಿನ ನೋಟ ಹೇಗಿತ್ತಂದರೆ, ಬ್ಯಾಂಕುಗಳವರು ಬಡ ಜನರಿಗೆ ಯಾವುದೇ ಆಸ್ತಿ ಆಧಾರ ಇಲ್ಲದೆ ಯಾವುದೇ ಸಾಲಗಳು ಕೊಡ್ತಾ ಇರಲಿಲ್ಲ. ಅವ್ರು ಎಷ್ಟೇ ಬಡ ಜನ ಎಷ್ಟೇ ಕುಶಲತೆ ಇರೋರಾಗಿದ್ದರು, ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡೋರು ಆಗಿದ್ದರೂ ಕೂಡ ಅವ್ರಿಗೆ ಬ್ಯಾಂಕ್ಗಳಿಂದ ಈ ಥರ ಏನು ವ್ಯವಸ್ಥೆ ಇಲ್ಲದೆ ಇದ್ದಿದ್ದರಿಂದ ಅವರು ಲೇವಾದೇವಿಯವ್ರ ಹತ್ರ ಸಾಲ ತಗೊಂಡು ಆ ಬಡ್ಡಿ ಕಟ್ಟೋಕ್ಕಾಗ್ದೇ ಜೀತದಾಳುಗಳ ಥರ ಅವ್ರ ಅವ್ರ ಜೀವನ, ಅವ್ರ ಕುಟುಂಬ ಕುಟುಂಬಗಳ ಜೀವನ ಹಾಳಾಗ್ತಾ ಇತ್ತು. ಆ ಸಮಯದಲ್ಲಿ ಒಂದು ಬಹಳಷ್ಟು ಪ್ರಯತ್ನಗಳು ನಡೀತಾ ಇತ್ತು, ಹೇಗೆ ಬಡವರಿಗೆ ಅವರ ಜೀವನ ಉದ್ಧಾರ ಮಾಡೋದಕ್ಕೆ ಸಾಲ ಸೌಲಭ್ಯ ಕೊಡೋದಕ್ಕೆ ಸಾಧ್ಯ ಅಂತ ಹೇಳಿ. ನಮ್ಮ ನಮ್ಮ ದೇಶದಲ್ಲಿ ಈ ಸ್ವಸಹಾಯ ಸಂಘಗಳ ಬಗ್ಗೆ ಕೆಲವು ಪ್ರಯೋಗ ನಡೀತು. ಬಟ್ ಬಹಳ ಮುಖ್ಯವಾದ್ದು, ಬಾಂಗ್ಲಾದೇಶದಲ್ಲಿ ಪ್ರೊಫೆಸರ್ ಮೊಹಮ್ಮದ್ ಯೂನುಸ್ ಅಂತ ಇದ್ದಾರೆ. ಅವರು ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಒಂದು ಗ್ರಾಮೀಣ ಬ್ಯಾಂಕ್ ಅಂತ ಸ್ಥಾಪನೆ ಮಾಡಿದ್ದಾರೆ. ಅದನ್ನು ನಾವು ಇಲ್ಲಿನ ಗ್ರಾಮೀಣ ಬ್ಯಾಂಕ್ಗಳಿಗೆ ಹೋಲಿಸಬಾರ್ದು, ಅದನ್ನು ಬಡತನ ನಿವಾರಣೆ ಬ್ಯಾಂಕ್ ಅಂತ ಅನ್ಕೋಬೇಕು ನಾವು. ಬಹಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ ಅವರು. ಮೊದಲನೇ ಸರ್ತಿ ತೋರಿಸಿದ್ರು, ಬಡವರಿಗೆ, ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಕುಶಲತೆ ಇದ್ದು ಅವ್ರಿಗೆ ಸಾಲದ ಆಸ್ತಿ ಆಧಾರ ಇಲ್ಲದೆ ಸಾಲದ ಸೌಲಭ್ಯ ಕೊಡಬಹುದು, ಹೇಗೆ ಕೊಡಬಹುದು, ಆಮೇಲೆ ಅದನ್ನು ಸಮಯ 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 ಸಮಯಕ್ಕೆ ಸರಿಯಾಗಿ ಹೇಗೆ ವಸೂಲಿ ಮಾಡ್ಕೋಬೋದು, ಅದರಿಂದ ಅವ್ರಿಗೆ ಸಾಲ ಕೊಡೋ ಬ್ಯಾಂಕ್ಗಳಾಗಲಿ ಸಂಸ್ಥೆಗಳಾಗಲಿ ಅದನ್ನು ತನ್ನ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಒಂದು ದಾರಿಯಾಗುತ್ತೆ. ಹಾಗೂ ಅತಿ ಮುಖ್ಯವಾಗಿ ಬಡವರಿಗೆ ಅವರ ಆದಾಯ ಜಾಸ್ತಿ ಮಾಡಿಕೊಂಡು ಅವರ ಬಡತನದಿಂದ ಹೊರಬರೋದಕ್ಕೊಂದು ದಾರಿ ಆಗುತ್ತೆ ಅಂತ ತುಂಬ ತುಂಬ ಅದ್ಭುತವಾಗಿ ತೋರಿಸಿದ್ರು. ಆ್ಯಕ್ಚುಲಿ ಅವರು ಬಾಂಗ್ಲಾದೇಶದಲ್ಲಿ ಬ ಅತಿ ದೊಡ್ಡ ಗಾತ್ರದಲ್ಲಿ ಮಾಡಿ, ಅಷ್ಟೇ ಅಲ್ಲ ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಹೇಳ್ಕೊಟ್ರು. ಅವ್ರು ಕರೆದು ಕರೆದು ಹೇಳ್ಕೊಟ್ರು, ಯಾರ್ಯಾರಿಗೆ ಇಷ್ಟ ಇದೆ ನಿಮ್ಮ ದೇಶಗಳಲ್ಲಿ ಬಡತನ ನಿವಾರಣೆ ಮಾಡೋದಕ್ಕೆ ಇದೊಂದು ದಾರಿ ಇದೆ ಅಂತ ಹೇಳಿ. ನಾನು ಅಲ್ಲಿ ಹೋಗಿ ಟ್ರೈನಿಂಗ್ ತೊಗೊಂಡು, ನಾನೆಲ್ಲ ಸುಮಾರು ಜನ ಅಲ್ಲಿ ಹೋಗಿ ಟ್ರೈನಿಂಗ್ ತೊಗೊಂಡು ನಾನು ಒಬ್ಬ ಇದ್ದೆ. ಆವಾಗ ಅಂಥದ್ದೊಂದು ಸಂಸ್ಥೆ ಕರ್ನಾಟಕದಲ್ಲಿ ನಾವು ಶುರು ಮಾಡಿದ್ವಿ. ಇಪ್ಪತ್ತೊಂದು ವರ್ಷ ನಾನು ಆ ಸಂಸ್ಥೆ ಮುಖ್ಯಸ್ಥ ಕೆಲಸ ಮಾಡಿದ್ದೀನಿ. ಆಮೇಲೆ ಈಗ ಈಗ ಅದು ಬಿಟ್ಟು ಒಂದು ಸುಮಾರು ಒಂದು ಏಳುವರೆ ವರ್ಷ ಆಗಿದೆ. ನಾನು ನಿಮಗೆ ಇದರದ್ದು ಒಂದು ಒಳನೋಟ ಕೊಡ್ತೀನಿ. ಅದು ಶುರು ಮಾಡಿದಾಗ ಬಡವರಿಗೆ ಸಾಲ ಸೌಲಭ್ಯ ಇಲ್ಲವೇ, ಅದಕ್ಕೇನಾದರೂ ಮಾಡಬೇಕು ಅಂತ ಹೇಳಿ ಮಾಡಿದ್ದು ಒಳ್ಳೆ ಒಳ್ಳೆಯ ಉದ್ದೇಶ, ಬಡತನ ನಿವಾರಣೆ ಮಾಡಬೇಕು ಅಂತ ಒಳ್ಳೆಯ ಉದ್ದೇಶದಿಂದ ಮಾಡಿದವರು ತುಂಬ ಜನ ಇದ್ದರು, ಚೆನ್ನಾಗಿ ಮಾಡಿದ್ರು. ಅದರಲ್ಲಿ ಸ್ವಲ್ಪ ಕೆಲವರ ನಡತೆ ತೀವ್ರವಾಗಿ ಆಯಿತು. ಅದು ಒಂದು ಎರಡು ದಶಕಗಳಿಂದ ಹತ್ತು ಹದಿನೈದು ಇಪ್ಪತ್ತು ವರ್ಷದ ಸಮಯದಲ್ಲಿ ಕೆಲವರ ನಡತೆ ಸ್ವಲ್ಪ ತಪ್ಪಾಗಿ ನಡೀತು. ಅದಕ್ಕೆ ಆ ತಪ್ಪು ತಪ್ಪು ನಡತೆಗೆ ಕಡಿವಾಣ ಹಾಕೋ ರೀತಿ ಅದಕ್ಕೆ ನಿಯಂತ್ರಣ ಮಾಡೋದಕ್ಕೊಂದು ವ್ಯವಸ್ಥೆ ಆಯಿತು. ಈಗ ನಮ್ಮ ದೇಶದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇಂದ ಅದರ ಅದರ ನಿಯಂತ್ರಣಕ್ಕೆ ಒಳಪಡದೆ ಹೋದರೆ, ಒಂದು ಕಂಪ್ನಿ ಆಗಿಲ್ಲದೆ ಹೋದರೆ, ಅವ್ರಿಗೆ ಅಂಥ ಸಂಸ್ಥೆಗಳಿಗೆ ಸಾಲ ಕೊಡೋದಕ್ಕೆ ಕಾನೂನು ಪ್ರಕಾರ ಈ ಈ Microfinance ಸಾಲಗಳು ಕೊಡೋದಕ್ಕೆ ಅನುಮತಿ ಇಲ್ಲ. ಅಷ್ಟೇ ಅಲ್ಲ, ಆಮೇಲೆ ಮೊನ್ನೆ ಪ್ರಜಾವಾಣಿ ನಿನ್ನೆ ಪ್ರಜಾವಾಣಿ ಪೇಪರಲ್ಲಿ ಓದಿದೆ, ಏಳು ಲಕ್ಷ ಎಂಬತ್ತು ಸಾವಿರ ಕಂಪ್ಲೇಂಟ್ಗಳು ಬಂದಿದೆ ಈ Microfinance ಸಂಸ್ಥೆಗಳ ಬಗ್ಗೆ. ಅದರಲ್ಲಿ ಬಹಳಷ್ಟು ಕಂಪ್ಲೇಂಟ್ಗಳಿರೋದು ಅನಿಯಮಿತ ಠೇವಣಿ ಮಾಡಿಸ್ಕೊಂಡಿರೋದು, ಅನಿಯಮಿತ ಹೂಡಿಕೆದ ಹೂಡಿಕೆ ಮಾಡಿಸ್ಕೊಂಡಿರೋದು, ಆಮೇಲೆ ಅವ್ರಿಗೆ ಆ ದುಡ್ಡು ಆ ಮಹಿಳೆಯರಿಗೆ ಬಡ ಮಹಿಳೆಯರಿಂದ ಮಾಡಿಸ್ಕೊಂಡಿರೋದು, ಬಹಳ ಬಡ ಮಹಿಳೆಯರಿಗೆ ಆ ದುಡ್ಡು ವಾಪಸ್ ಬರದೆ ಅವ್ರು ಕಂಗಾಲಾಗಿರೋದು, ಇದ್ರ ಬಗ್ಗೆ ಇದು ಬಹಳ ಹೆಚ್ಚು ಸಮಸ್ಯೆ ಅಂತ ಅಲ್ಲಿ ವರದಿಯಲ್ಲಿತ್ತು. ಸಿ ರಿಸರ್ವ್ ಕಂಪನಿ ಕಾನೂನು ಪ್ರಕಾರ ಕಂಪನಿ ಕಾಯ್ದೆಯಲ್ಲಿ ಅವ್ರು ರಿಜಿಸ್ಟರ್ ಮಾಡಿರಬೇಕು ಈ ಸಂಸ್ಥೆಗಳು, Reserve Bank of India R B I ನಿಯಂತ್ರಣಕ್ಕೆ ಒಳಪಟ್ಟಿರಬೇಕು. ಅವುಗಳ ಕಾನೂನುಗಳ ಪ್ರಕಾರ ಅಲ್ಲಿ ಬಹಳ ರೂಲ್ಸ್ ಇದೆ, ಡೀಟೇಲ್ಡ್ ರೂಲ್ಸ್ ಇದೆ. ಆ ಕಾನೂನುಗಳ ಪ್ರಕಾರ ಅದನ್ನು ಪಾಲನೆ ಸರಿಯಾಗಿ ಮಾಡಿದ್ರೆ ಈ ಥರ ಈ ಸಮಸ್ಯೆಗಳು ಜಾಸ್ತಿ ಬರಬಾರ್ದು. ಆದರೆ ನನಗೆ ನನಗೆ ನಾನು ನಾನು ಅಲ್ಲಿ ಇದ್ದಾಗಲೂ ಕೂಡ ನನಗೆ ಗೊತ್ತಾಗ್ತಾ ಇತ್ತು, ಹೊರಗಡೆ ಬಹಳ ಜನ ಸಿ ಒಂದಾನೊಂದು ಕಾಲದಲ್ಲಿ ಯಾರು Microfinance ಈ ಬಡ ಮೈ ಬಡ ಜನರಿಗೆ ಆಸ್ತಿ ಆಧಾರ ಇಲ್ಲದೆ ಫೈನಾನ್ಸ್ ಕೊಡೋದಕ್ಕೆ ಹೋಗ್ತಾ ಇರಲಿಲ್ಲ. ಈ Microfinance ರೀತಿ ವಿಧಾನಗಳೆಲ್ಲ ಗೊತ್ತಾದ ಮೇಲೆ ಇನ್ನೊಂದು ಸಮಸ್ಯೆ ಬಂತು. ಓಕೆ, ಅದು ಆ ಸಂಸ್ಥೆಗಳು ಸ್ವಲ್ಪ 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 ಮಟ್ಟಿಗಾದರೂ ಲಾಭ ಇಲ್ಲದೆ ಹೋದರೆ ಅವ್ರು ತನ್ನ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಬ್ಯಾಂಕ್ಗಳಿಂದ ಸಾಲ ತಗೊಂಡು ಬಡ ಜನರಿಗೆ ಕೊಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಹೂಡಿಕೆ ಬೇಕು ಅಂತ ಹೇಳಿ ಅಲ್ಲಿ ಒಂದು ಸ್ವಲ್ಪ ರೀತಿ ವಿಧಾನಗಳನ್ನ ಬದಲಾ ಬದಲಾವಣೆ ಮಾಡಬೇಕಾಯ್ತು. ಅದಾದಮೇಲೆ ಎಲ್ಲ ಚೆನ್ನಾಗಿ ಆಗ್ತಾ ಇದ್ದಾಗ ಬೇರೆಯವರು ಹೊರಗಡೆಯವರು ಬಡ ಬಡವರಿಗೆ ಯಾವುದೇ ಸಹಾಯ ಮಾಡಬೇಕು ಅಂತ ಉದ್ದೇಶ ಇಲ್ಲದೆ ಇರೋರು ಇಲ್ಲಿ ದುಡ್ಡು ಮಾಡ್ಕೋಬೋದು ಅಂತ ಹೇಳಿ ಬಂದು ಇಲ್ಲಿ ಒಂದು ಚಿನ್ನದ ಗಣಿ ಅಂತ ಅಂದ್ಕೊಂಡು ಬಂದು ತುಂಬ ಜನ ಬಂದು ಇಲ್ಲಿ ಲೂಟಿ ಮಾಡೋದಕ್ಕೆ ಶುರು ಮಾಡಿದ್ರು. ಆವಾಗ ಅದರ ಸಮಸ್ಯೆಗಳು ಶುರುವಾಯಿತು. ಅದನ್ನು ಅದಕ್ಕೆ ಕಡಿವಾಣ ಹಾಕಿ ತಿದ್ದುಪಡಿ ಕಾರ್ಯಗಳನ್ನು ನಡೀತು. ಬಹಳ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ಸುಮಾರು ಕಡೆ ನಾನು ಗಮನಿಸಿರೋ ಹಾಗೆ, ನನಗೆ ನನ್ನ ಆವಾಗ ನನಗೆ ಗೊತ್ತಾಗಿರೋ ಹಾಗೆ, ದುಡ್ಡು ಮಾಡಬೇಕು ಅಂತ ಬರೋರು ಅವ್ರ ಕಂಪನಿಗಳೂ ಅಲ್ಲ, ಅವರು ಯಾವುದೇ ಈ ಥರ ನೋಂದಣಿನೂ ಮಾಡ್ಕೊಂಡಿರೋದಿಲ್ಲ ಸರಿಯಾಗಿ, ಎಲ್ಲ ಕಾನೂನುಗಳ ಉಲ್ಲಂಘನೆ ಮಾ ಉಲ್ಲಂಘನೆ ಮಾಡಿಕೊಂಡು ಸುಳ್ಳು ಸುಳ್ಳು ಮಾಹಿತಿಗಳು ಕೊಟ್ಟು ದುಡ್ಡು ಅವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೋತಾರೆ. ಅವರಿಂದ ತುಂಬ ಹಾವಳಿ ಆಗಿದೆ. ಈ ಈ ವರದಿಗಳಲ್ಲೂ ಕೂಡ, ನಿನ್ನೆ ಇವತ್ತಿನ ವರದಿಗಳಲ್ಲೂ ಕೂಡ ಕಂಡು ಬಂತು, ಮಧ್ಯಸ್ಥರದ್ದು ತುಂಬ ಹಾವಳಿ ಇದೆ ಅಂತ ಹೇಳಿ.
ಸಿ ಇನ್ನೊಂದು ಏಳು ಲಕ್ಷ ಎಂಬತ್ತು ಸಾವಿರ ಕಂಪ್ಲೇಂಟ್ಗಳು ಬಂದಿದೆ ಅಂತಂದರೆ, ಈ ಪ್ರಜಾವಾಣಿ ವರದಿಲಿ ಹಾಕಿದ್ರು, ಹಿಂದಿನ ವರ್ಷ ಈ ಕಂಪ್ಲೇ ಈ ದೂರುಗಳು ಸ್ವೀಕಾರ ಮಾಡೋದಕ್ಕೊಂದು ವ್ಯವಸ್ಥೆ ಮಾಡಲಾಯಿತು. ಆವಾಗಿಂದ ಏಳು ಏಳು ಪಾಯಿಂಟ್ ಏಳು ಪಾಯಿಂಟ್ ಎಂಟು ಲಕ್ಷ, ಹತ್ತತ್ರ ಎಂಟು ಲಕ್ಷ ಕಂಪ್ಲೇಂಟ್ಗಳು ದೂರುಗಳು ಬಂದಿದೆ ಅಂತ ಹೇಳಿ. ಇದೆಲ್ಲ ಒಂದು ದಿನಕ್ಕೆ ಬರೋದಿಲ್ಲ. ಇದು ಇವತ್ತು ಸೃಷ್ಟಿಯಾಗಿರೋ ಸಮಸ್ಯೆ ಅಲ್ಲ. ಇದು ಅದು ನಮ್ಗೇನು ಹೇಳುತ್ತೆ ಅಂತಂದರೆ, ಇದು ವರ್ಷಾನುಗಟ್ಲೆಯಿಂದ ಸಮಸ್ಯೆ ನಡೀತಾ ಇದೆ. ಆದರೆ ಅದನ್ನು ಅದ್ರ ಬಗ್ಗೆ ದೂರುಗಳು ತಗೊಳ್ಳೋದಕ್ಕೆ ಸರಿಯಾಗಿ ವ್ಯವಸ್ಥೆ ಇರಲಿಲ್ವೇನೋ ಅಂತ ಶಂಕೆ ಬರುತ್ತೆ. ಒಂದು ವೇಳೆ ದೂರುಗಳು ತೊಗೊಂಡಿದ್ರೆ ಸರಿಯಾಗಿ ತನಿಖೆ ನಡೀಲಿಲ್ವೇನೋ ಅಂತ ಶಂಕೆ ಬರುತ್ತೆ. ಆ ತನಿಖೆ ನಡೆದರೆ ಅದರಲ್ಲಿ ಯಾರಿಂದ ಏನೇನು ಥರ ತಪ್ಪುಗಳಾಗಿದೆ ಅದ್ರ ಅದನ್ನ ಸೂಕ್ತವಾಗಿ ಪರಿಶೀಲನೆ ಮಾಡಿ ಆ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತಗೊಂಡು, ಒಂದು ವೇಳೆ ಆ ವ್ಯವಸ್ಥೆಯಲ್ಲಿ ಹೆಚ್ಚು ಕಡಿಮೆ ಇದ್ದರೆ ಅದನ್ನ ಹೇಗೆ ಸುಧಾರಣೆ ಮಾಡಬೇಕು ಮಾಡಬೇಕು ಅಂತ ಹೇಳಿ ಅದನ್ನ ಸುಧಾರಣೆ ಮಾಡೋ ಕೆಲಸ ಆಗಿಲ್ಲ. ಸಿ ಇವಾಗ ಈ ಈ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ಮುಕ್ಕಾಲು ವರ್ಷ ಆಯಿತು, ಈಗ ಹತ್ತತ್ರ ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಯಿತು. ಒಳ್ಳೆಯದು, ಇವರು ಹಿಂದಿನ ವರ್ಷ ಅದಕ್ಕೆ ಈ ದೂರುಗಳು ತಗೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಒಳ್ಳೆಯದು, ಇವಾಗ ಅದರ ಬಗ್ಗೆ ಸದ್ದಾಗ್ತಾ ಇದೆ. ಆದರೆ ಈ ಸದ್ದು ಬಹಳ ಮೊದಲೇ ಆಗಬೇಕಾಗಿತ್ತು. ಈ ವ್ಯವಸ್ಥೆ ಮೊದಲಿಂದ ಸರಿಯಾಗಿರಬೇಕಾಗಿತ್ತು. ಏನೇ ಕಂಪ್ಲೇಂಟ್ಗಳು ಬಂದರೆ ಅದನ್ನ ಸೀರಿಯಸ್ ಆಗಿ ಏನು ಪರಿಶೀಲನೆ ಮಾಡಬೇಕಾಗಿತ್ತು. ಇದಾಗಿಲ್ವೇನೋ ಅಂತ ಒಂದು ಸಂಶಯ ಬರುತ್ತೆ. ಸೊ ಎನಿವೇ, ಇದರಲ್ಲಿ ಎರಡು ಥರ ಸಮಸ್ಯೆಗಳು ಬರುತ್ತೆ. ಒಂದು, ಅನಿಯಂತ್ರಿತ ಠೇವಣಿ ತಗೊಳ್ಳೋದು, ಅದು ಅದು ಅಪರಾಧ. ಓಕೆ, ಅದನ್ನು ಅದ್ರ ಬಗ್ಗೆ ತೀವ್ರ ಕ್ರಮ ತಗೋಬೇಕು. ನೋಂದಣಿ ಆಗಿಲ್ಲದೆ ಇರೋ ಸಂಸ್ಥೆಗಳು, ಅದಕ್ಕೆ ಅನುಮತಿ ಇಲ್ಲದೆ ಇರುವಂಥ ಸಂಸ್ಥೆಗಳು ಈ ಥರ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೋಬೇಕು. ವ್ಯಾಪಾರಸ್ಥರು ಲೂಟಿ ಮಾಡಬೇಕು ಅಂತ ಹೇಳಿ ಅವರೂ ಒಂದು ಕಂಪ್ನಿ ಅಂತ ಹೇಳ್ಕೊಂಡು, ಅವರು Microfinance ಸಂಸ್ಥೆ ಅಂತ ಹೇಳ್ಕೊಂಡು ಏನಾದ್ರು ಮಾಡ್ತಾಯಿದ್ರೆ ಅವ್ರ ಮೇಲಂತೂ ತೀವ್ರ ಕ್ರಮ ತಗೋಬೇಕು. ಈ ಸಿಸ್ಟಮಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಅದನ್ನ ಸರಿ ಮಾಡಬೇಕು. ಕಂಪ್ಲೇಂಟ್ಗಳು ಏನು ಬಂದಿದೆ ಅದನ್ನ ಎಲ್ಲ ತನಿಖೆ ಮಾಡಿ ಅದನ್ನು ಒಂದು ಈಗ ಸಂತ್ರಸ್ತೆಯರಿಗೆ ಪರಿಹಾರ ಕೊಡಬೇಕು, ಸಂತ್ರಸ್ತರಿಗೆ ಪರಿಹಾರ ಕೊಡಬೇಕು. ಅವ್ರಿಗೆ ಒಂದು ಅವ್ರ ಮೇಲೆ ದೌರ್ಜನ್ಯ ಮಾಡೋದು ಖಂಡಿತ ಒಪ್ಕೊಳ್ಳೋಕ್ಕಾಗಲ್ಲ. ಸಾಲ ವಸೂಲಿಗೆ ಅಂತ ಹೇಳಿ ಒಂದು ವರದಿ ಬಂದಿದೆ, ಒಂದು ಬಾಣಂತಿ ಆಮೇಲೆ ಮಕ್ಕಳನ್ನ ಹೊರಗಡೆ ಹಾಕಿ ಬೀಗ ಹಾಕಿ, ಅದು ಕೋರ್ಟ್ ಆರ್ಡರ್ ಆಧಾರದ ಮೇಲೆ ಆಗಿದೆಯಂತೆ. ಕೋರ್ಟ್ ಯಾತಕ್ಕೆ ಆ ರೀತಿ ತೀರ್ಮಾನ ಕೊಡ್ತು ಅದನ್ನ ನೋಡಬೇಕಾಗತ್ತೆ. ಓಕೆ, ಒಟ್ಟಿನಲ್ಲಿ ಸಿ ನಮಗೆ ಇದು ಈ Microfinance ವ್ಯವಸ್ಥೆ ಸರಿಯಾಗಿ ಮಾಡಿದ್ರೆ, ಒಳ್ಳೆಯ ಉದ್ದೇಶದಿಂದ ಮಾಡಿದ್ರೆ, ಬಡವರಿಗೆ ಬಡತನ ನಿವಾರಣೆಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಮಾಡಿ ಮಾಡಿದ್ರೆ ಅದರಿಂದ ತುಂಬ ಒಳ್ಳೆಯದಾಗತ್ತೆ. ಅದನ್ನು ಕಡೆಗಣಿಸಬಾರ್ದು. ಆದರೆ ನಿಯಮ ಅನಿಯಂತ್ರಿತವಾಗಿ ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೋಬೇಕು, ಅದು ಆಗದಿರೋಂಗೆ ಸೂಕ್ತ ಕ್ರಮ ತಗೋಬೇಕು. ಇದಕ್ಕೆ ಸಿದ್ದರಾಮಯ್ಯ ಸರು ಈಗ ಇಪ್ಪತ್ತೈದನೇ ತಾರೀಕು ಒಂದು ಸಭೆ ಕರೆದಿದ್ದಾರೆ ಅಂತ ವರದಿಗಳು ಹೇಳಿ ವರದಿಗಳಲ್ಲಿ ಬಂದಿದೆ. ಒಳ್ಳೆಯದಾಗಲಿ. Microfinance ಸರಿಯಾಗಿ ಮಾಡಿದ್ರೆ ಅದು ಒಳ್ಳೆಯದು, ಅದರಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡ್ರೆ ಅದು ಕೆಟ್ಟದು.
ಯಾವುದೇ ವ್ಯಾಪಾರ ಆಗಲಿ ಅದನ್ನ ನ್ಯಾಯಯುತವಾಗಿ ಮಾಡಿದ್ರೆ, ಸಮಾಜ ಕಳಕಳಿ ಇಟ್ಕೊಂಡು ಮಾಡಿದ್ರೆ ಅದು ಒಳ್ಳೆಯದು. ಅದು Microfinance ಸಂಬಂಧನೂ ಅದೇ ಬಹಳ ಬಡವರ ಜೀವನಕ್ಕೆ ಬಹಳನೇ ಅನುಕೂಲ ಆಗುವಂಥದ್ದು. ಸರಿಯಾಗಿ ಮಾಡಿದ್ರೆ ಅದು ಎಲ್ಲನೂ ಈಗ ಏನು ತಪ್ಪುಗಳಾಗಿದೆ ಅದನ್ನ ಅದನ್ನೆಲ್ಲ ತಿದ್ದಿ ಸರಿಯಾದ ದಾರಿಗೆ ಬರೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಆಶೆ ಆಶಿಸೋಣ. ಒಳ್ಳೆಯದಾಗಲಿ ಎಲ್ಲರಿಗೂ. Thank you, ನಮಸ್ಕಾರ.